ಹೆಚ್ಚಿಸಿದಂತ ಪದ್ಮಶ್ರೀ ಪುರಸ್ಕೃತರಾದಂಥ ಸನ್ಮಾನ್ಯ ಹಾಸನ ರಘುರವರಿಗೆ ಇವತ್ತೊಂದು ಅಭಿನಂದನಾ ಸಮಾರಂಭ. ಈ ಒಂದು ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮ್ಮೆಲ್ಲರಿಗೂ ಕೂಡ ಆಶೀರ್ವಚನವನ್ನು ನೀಡಲಿಕ್ಕೆ ಬಂದಿರತಕ್ಕಂಥ ಜಗದ್ಗುರುಗಳಾದಂಥ ಮಾಚಿದೇವ ಮಹಾಸಂಸ್ಥಾನ ಮಠದ ಪರಮ ಪೂಜ್ಯರಾದಂಥ ಶ್ರೀ ಡಾಕ್ಟರ್ ಬಸವ ಮಾಚಿದೇವ ಮಹಾಸ್ವಾಮೀಜಿಯವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ, ಹಾಗೆ ವೇದಿಕೆ ಮೇಲೆ ನಮ್ಮ ಗೌರವವನ್ನ ಸ್ವೀಕಾರ ಮಾಡಲಿಕ್ಕೆ ಬಂದಿರತಕ್ಕಂಥ ಹಿರಿಯ ಕಲಾವಿದರು, ಕ್ರೀಡಾಪಟುಗಳು, ಎಲ್ಲ ರಂಗವನ್ನು ಕೂಡ ನೋಡಿದಂತ ಗೌರವಾನ್ವಿತ ಪದ್ಮಶ್ರೀ ಪುರಸ್ಕೃತರಾದಂಥ ಶ್ರೀ ಹಾಸನ್ ರಘುರವರೇ, ಈಗ ತಾನೇ ಈ ಸಮಾಜದ ಆಗು ಹೋಗುಗಳ ಬಗ್ಗೆ, ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಎಲ್ರಿಗೂ ಕೂಡ ಮನ್ನಣೆ ಮಾಡಿಕೊಟ್ಟಂತ ನಮ್ಮ ಸರ್ಕಾರದ ಘನತ ವ್ಯಕ್ತಿ ಮುಖ್ಯಮಂತ್ರಿಗಳ ಗೌರವ ವೈದ್ಯಕೀಯ ಸಲಹೆಗಾರರಾದಂಥ ಡಾಕ್ಟರ್ ರವಿಕುಮಾರ್ ಅವರೇ, ಮತ್ತು ಈ ಒಂದು ಸಮಾಜದ ಬಗ್ಗೆ ಹೆಚ್ಚು ಕಳಕಳಿಯನ್ನ ಇಟ್ಕೊಂಡು ಹಲವು ಪ್ರಶಸ್ತಿಗಳನ್ನು ಕೂಡ ಮುಡಿಗೇರಿಸಿದ್ರು ಕೂಡ ನಮ್ಮ ಸಮಾಜದ ಜನಗಳ ಜೊತೆ ನಾವೆಲ್ಲ ನಾಲ್ಕು ಮಾತನ್ನ ಹಂಚ್ಕೋಬೇಕು ಅಂತ ಹೇಳಿ ಪ್ರವಚನಕಾರರಾಗಿ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ಯಡಿಯೂರು ಮೂಡಲಗಿರಿಯವರೇ, ರಂಗಭೂಮಿ ಕಲಾವಿದರಾದಂಥ ಸಾಹಿತಿಗಳಾದಂಥ ಸನ್ಮಾನ್ಯ ಶ್ರೀ ಚೌಡಯ್ಯನವರೇ, ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ GD ಗೋಪಾಲ್ರವರೇ, ಮತ್ತು ನಮ್ಮ ಮಹಿಳಾ ಮುಖಂಡರಾದಂಥ ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ನಿರ್ದೇಶಕರಾದಂಥ ಶ್ರೀಮತಿ ಸುಜಾತ ಮಯೂರಿರವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಜನಾಂಗದ ಮುಖಂಡರುಗಳೇ, ಇಲ್ಲಿ ಬಂದಿರತಕ್ಕಂಥ ಯಾವತ್ತು ನನ್ನ ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮತ್ತು ಈ ಒಂದು ಕಾರ್ಯಕ್ರಮ ಯಶಸ್ಸಿಗೆ ಕಾರಣರಾದಂಥ ಮಡಿವಾಳ ಮಾಚಿದೇವರ ಸಂಘದ ನಮ್ಮ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂತಹ ಸ್ನೇಹಿತರಾದಂಥ ಸನ್ಮಾನ್ಯ ಶಿವಕುಮಾರ್ ಅವರೇ ಹಾಗೂ ಎಲ್ಲ ಪದಾಧಿಕಾರಿಗಳೇ ಮತ್ತು ಮಾಧ್ಯಮ ಸ್ನೇಹಿತರೆ, 2:30 ಆಗೈತೆ, ಎಲ್ರಿಗೂ ಹೊಟ್ಟೆ ಹಸಿತಾ ಐತೆ.
ಕಾಯಕ ಮಾಡಬೇಕು ಅಂತಾನೆ ಈ ಜನಾಂಗ ಇರ್ತಕ್ಕಂಥದ್ದು. ನಾವೆಲ್ಲ ಹೋಗ್ಬೇಕು, ಹಾಲು ಹಾಕ್ಬೇಕು, 4 ಗಂಟೆ ಒಳಗಡೆ ಹೋಗಿ ಹಾಲು ಕರೆದು ಹಾಕಿದ್ರೆ ನಮ್ ಕಾಯಕ, ನಮ್ ಕೆಲ್ಸ, ನಮ್ ಬದುಕು ಅಂತಕ್ಕಂಥದ್ದನ್ನು ನನಗೂ ಕೂಡ ಮನವರಿಕೆ ಆಗಿದೆ. ಹೆಚ್ಚು ಸಮಯ ತೆಗೆದುಕೊಳ್ಳೋಕೆ ಹೋಗೋದಿಲ್ಲ. ಹೆಂಗೆ ಅಂತಂದ್ರೆ, ಒಂದು ಗಾದೆ ಮಾತಿದೆ, ಮನೆಗೆ ಹಿರಿ ಮಗ ಆಗ್ಬಾರ್ದಂತೆ, ಸಮಾರಂಭದಲ್ಲಿ ಅಧ್ಯಕ್ಷತೆ ವಹಿಸ್ಬಾರ್ದಂತೆ. ಏನ್ ಹೇಳಿದ್ರು ನಾನು ಕೇಳ್ಕೊಂಡು ಇರ್ಲೇಬೇಕಲ್ಲ. ಅಂದ್ರೆ ಪರಮ ಪೂಜ್ಯರು ಹೇಳ್ದಂಗೆ, ನೋಡ ಶಾಸಕರಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಓಟ್ ಹಾಕಿ ಗೆಲ್ಲಿಸ್ತೋ, ಕನಿಷ್ಠ ನಮ್ಮ ಮಾತು ಕೇಳುವಷ್ಟು ಸೌಜನ್ಯ ಇಲ್ಲ ಅವನಿಗೆ, ದೊಡ್ಡ ಪುಟ್ಟ 5 ನಿಮಿಷಕ್ಕೆ ಅಂತೆಲ್ಲ ಬೈಕೊಳ್ತಕ್ಕಂಥ ಪರಿಸ್ಥಿತಿಯನ್ನ ನಾವೆಲ್ಲ ನೋಡಿದ್ದೇವೆ. ಆದ್ರೂ ಕೂಡ ಅನೇಕ ಜನ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಸರ್ಕಾರ ನಮ್ ಕಡೆ ತಿರುಗಿ ನೋಡ್ಬೇಕು ಅಂತಂದ್ರೆ ಸಂಘಟನೆ ಬಹಳ ಮುಖ್ಯ ಅಂತ ಹೇಳಿ. ಇನ್ನ ನಮ್ಮ ತಾಲೂಕಿನ ಮಡಿವಾಳ ಜನಾಂಗದ ಸಂಘಟನೆ ಬಗ್ಗೆ ಹೆಚ್ಚು ನಾನು ಒತ್ತು ಕೊಡಕ್ ಹೋಗೋದಿಲ್ಲ. ಯಾಕಂದ್ರೆ ಹಿರಿಯರೆಲ್ಲ ವೇದಿಕೆ ಮೇಲೆ ಇದ್ದೀರಾ, ಪರಮ ಪೂಜ್ಯರಿದ್ದಾರೆ, ಕರೆದೇ ಅದನ್ನ ಸರಿ ಮಾಡ್ತಾರೆ ಅಂತಕ್ಕಂಥ ಆತ್ಮವಿಶ್ವಾಸ ಇದೆ. ಇರ್ಲಿ, ಎಲ್ಲ ಕಡೆ ತರಲೆ ಇದ್ದಿದ್ದೇನೆ, ಸಣ್ಣ ಪುಟ್ಟ ವ್ಯಾಜ್ಯಗಳು ಇದ್ದಿದ್ದೇನೆ, ಎಲ್ಲೂ ಕೂಡ ಇದರಿಂದ ಹೊರತುಪಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಕಡೆ ಇರ್ತದೆ, ಸಮಾಜದಲ್ಲಿ ಎಲ್ಲ ಕಡೆ ಇರ್ತದೆ. ಆದಷ್ಟು ಆಶಾಭಾವನೆ ಇರಬೇಕು, ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡ್ತಕ್ಕಂಥದ್ದು ಇರ್ಬೇಕು. ಅದನ್ನ ಹಿರಿಯರು ಮತ್ತು ಸಮಾಜದ ಹಿರಿಯರು ಮತ್ತೆ ಪೂಜ್ಯರು ಸರಿಪಡಿಸ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ. ಇನ್ನ ರಘು ಅವರಿಗೆ ಸನ್ಮಾನ ಮಾಡಿರ್ತಕ್ಕಂಥದ್ದು ಪ್ರಥಮವಾಗಿ ಇವತ್ತು ನಮ್ಮ ಪರಮ ಪೂಜ್ಯರು ಮನೆ ಮನೆಗೆ ಮಾಚಿದೇವ ಅಂತಕ್ಕಂಥ ವಿಚಾರವನ್ನ ತೆಗೆದುಕೊಂಡು ಇಡೀ ರಾಜ್ಯಾದ್ಯಂತ ಸಂಚಾರ ಮಾಡಿ ಮಾಚಿದೇವರ ಪ್ರಾಮುಖ್ಯತೆಯನ್ನ ಜನಗಳಿಗೆ ತಿಳಿಸಿ, 12ನೇ ಶತಮಾನದಲ್ಲಿ ಬಸವಣ್ಣನವರ ಜೊತೆ ಅವರು ನಡ್ಕೊಂಡಂತ ರೀತಿ ನೀತಿಗಳನ್ನ ತಿಳಿಸಿ, ಪ್ರತಿಯೊಬ್ಬರು ಕೂಡ ನಾವೆಲ್ಲರೂ ಕೂಡ ಮಾಚಿದೇವರ ಆಗ್ಬೇಕು, ಅವರ ಅಭಿಲಾಷೆಗಳನ್ನ ಅವರ ಆಸೆಯನ್ನ ಈಡೇರಿಸಬೇಕು ಅಂತಕ್ಕಂಥ ವಿಚಾರವಾಗಿ ಈ ಮನೆ ಮನೆಗೆ ಮಾಚಿದೇವ ಅಂತಕ್ಕಂಥ ಕಾರ್ಯಕ್ರಮವನ್ನ ನನ್ನ ಕ್ಷೇತ್ರದಿಂದ ನೀವು ಪ್ರಾರಂಭ ಮಾಡಿದಿರಲ್ಲ, ಅದಕ್ಕೆ ನಾನು ಯಾವತ್ತೂ ಕೂಡ ನಿಮ್ಗೆ ಚಿರಋಣಿಗಳಾಗಿರ್ತೇನೆ, ಅದಕ್ಕೆ ನಾನು ಧನ್ಯವಾದಗಳನ್ನು ಕೂಡ ಸಮರ್ಪಿಸ್ತೇನೆ ಅಂತಕ್ಕಂಥದ್ದನ್ನ ಹೇಳ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಯಶಸ್ವಿಯಾಗಿ ಈ ಮಾಚಿದೇವರು ಪ್ರತಿ ಮನೆ ಮನೆಗೂ, ಕೇವಲ ಮಾಚಿದೇವರು ಒಂದು ಜನಾಂಗದ ಮನೆಗಲ್ಲ, ಪ್ರತಿ ಮನೆಗೂ ಕೂಡ ತಲುಪತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ರಘು ಅವರಿಗೆ ನಾವು ಮಾಡಿದ ಸನ್ಮಾನ ಮಾಡಿರ್ತಕ್ಕಂಥದ್ದು ಕೂಡ ವಿಶೇಷತೆ. ನಾವೆಲ್ಲ ಚಿಕ್ಕ ಹುಡುಗರಾಗಿದ್ದಾಗ ಪಿಕ್ಚರ್ ನೋಡ್ತಿದ್ದೆವು, ಅದರಲ್ಲೂ ರಾಜ್ಕುಮಾರ್ ಅವ್ರ ಪಿಕ್ಚರ್ ಅಂತ ಅಂದ್ರೆ ನಮ್ಗೆ ಬಹಳ ಹೆಚ್ಚು ಏನ ಕದ್ದು ಕೊಟ್ಟು ಹೋಗಿ ನೋಡ್ತಿದ್ವು. ಅವಾಗೆಲ್ಲ ಅಪ್ಪ ಅಮ್ಮನ ಕಣ್ತಪ್ಪಿಸಿ ನಾವೆಲ್ಲ ಹೋಗಿ ನೋಡ್ತಿದ್ವು. ಅವಾಗ ಸಾಹಸ ಅಂತ ಬಂದ್ರೆ ಹಾಸನ ರಘು ಅಂತ ಬರೋದು. ಈ ಮೊದ್ಲು ಅವಾಗೆಲ್ಲ ಇದು ತೋರ್ಸೋರು ಏನಂತಾರೆ ಸರ್ ಅದಕ್ಕೆ, ಮೊದ್ಲು ಶುರು ಪಿಕ್ಚರ್ ಶುರು ಮಾಡಕ್ಕೆ ಪಿಕ್ಚರ್ ತೋರಿಸ್ತಾರಲ್ಲ, ಸೈಡ್ ಇಲ್ಲ ಸರ್, ಅಲ್ಲ ಅಲ್ಲ ಅಲ್ಲ, ಟ್ರೈಲರ್ ಅಲ್ಲ, ಟ್ರೈಲರ್ ಅಲ್ಲ, ಇವ್ರ ಹೆಸರುಗಳನ್ನ ತೋರಿಸ್ತಾರೆ. ಮೊದಲು ಯಾರ್ಯಾರು ಅಭಿನಯಿಸವ್ರೆ, ಯಾರ್ಯಾರು ಸಾಹಸ ಮಾಡವ್ರೆ, ಇವೆಲ್ಲ ತೋರಿಸಿದ್ರೆ ನೀವು ಯಾವ ಪಿಕ್ಚರ್ ಹೋಗ್ರಿ, ಯಾವ ಪಿಕ್ಚರ್ ಹೋದ್ರು ಕೂಡ ಹಾಸನ ಸಾಹಸ ಅಂತ ಬಂದ್ರೆ ಹಾಸನ ರಘು ಅಂತ ಬರೋದು, ಹಾಸನ ರಘು ಅವರ ತಂಡ ಅಂತೇಳಿ. ಇವತ್ತು ನಿಜವಾಗ್ಲೂ ಕೂಡ ನಮಗೆ ನೋಡಿ ಸಂತೋಷ ಆಯ್ತು. ನಮ್ಮ ಈ ರಾಜ್ಯದ ಕೀರ್ತಿಯನ್ನ, ಅವರ ಕೀರ್ತಿಯಲ್ಲ, ರಾಜ್ಯದ ಕೀರ್ತಿಯನ್ನ ದೆಹಲಿವರೆಗೂ ಕೊಂಡೊಯ್ದು ಪ್ರಧಾನಮಂತ್ರಿಗಳ ಮುಂದೆನೆ ಕೊಟ್ಟಾಕ್ತವ್ರು. ಬಹಳ ಅದು ವೈರಲ್ ಆಯ್ತು, ಬಹಳ ವೈರಲ್ ಆಯ್ತು. ಪ್ರಧಾನಮಂತ್ರಿಗಳ ಮುಂದೆ ತೊಡೆದ ವಿಚಾರ ಬಹಳ ವೈರಲ್ ಆಯ್ತು. ಅಂದ್ರೆ ನನ್ನನ್ನ ನನ್ನ ಸಾಧನೆಗೆ ಗುರುತಿಸಿದೀರಾ ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ರು ಪ್ರಧಾನಮಂತ್ರಿಗಳಿಗೆ. ನಿಜವಾಗ್ಲೂ ಕೂಡ ಪ್ರಧಾನಮಂತ್ರಿಗಳನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸಬೇಕಾಗ್ತದೆ. ಹಾಸನ್ ರಘು ಅಂತ ಅವ್ರನ್ನ ಗುರುತಿಸಿ ಅವ್ರನ್ನ ದೆಹಲಿಯಲ್ಲಿ ಕರೆಸಿ ಅವರಿಗೆ ಗೌರವ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಪದ್ಮಶ್ರೀ ಪ್ರಶಸ್ತಿ ಅಂತಂದ್ರೆ ಎಲ್ರಿಗೂ ಕೂಡ ನಾವು ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತೀವಲ್ಲ 150 ಜನಕ್ಕೆ, 200 ಜನಕ್ಕೆ, ಆಮೇಲೆ ಕೆಂಪೇಗೌಡ ಪ್ರಶಸ್ತಿ ಯಾರು ಒತ್ತಡ ಮಾಡ್ತಾರೋ ಅವ್ರಿಗೆಲ್ಲ ಕೊಟ್ಬಿಡ್ತೀವಿ. ಅಣ್ಣ ನನ್ಗೊಂಚೂರು ನೋಡೋಣ, ನಾನು ಒಂಚೂರು ನೋಡೋಣ ಅಂದ್ರೆ ಅವ್ರಿಗೂ ಕೊಡೋಯ್ತೀವಿ. ಆ ತರ ಪ್ರಶಸ್ತಿ ಅಲ್ಲ ಇವೆಲ್ಲ. ಪದ್ಮಶ್ರೀ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿ, ಇವೆಲ್ಲ ನಿಜವಾದಂತ ಸಾಧಕರಿಗೆ ಸಲ್ತಕ್ಕಂಥ ಪ್ರಶಸ್ತಿ. ಆ ಪ್ರಶಸ್ತಿಗೆ ಭಜನಾಗಿರ್ತಕ್ಕಂಥವ್ರು ಹಾಸನದ ರಘು ಅವರು. ಅವರು ಕೂಡ ನಾನು ಈ ಸಂದರ್ಭದಲ್ಲಿ ನಾನು ಅಭಿನಂದನೆಯನ್ನ ಇಲ್ಲಿ ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ, ನಮ್ಮ ಹಿರಿಯರಾದ ರವಿಕುಮಾರ್ ಅವರು ಎಲ್ಲ ವಿಚಾರಗಳನ್ನು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಈ ಸಮಾಜ ನಾವೆಲ್ಲ ಒಗ್ಗಟ್ಟಾಗಿ ಇರಬೇಕು ಅಂತಕ್ಕಂಥದ್ದು. ಯಾರಾದ್ರೂ ಒಬ್ಬ ರಾಜಕಾರಣಿ ನಿಮ್ ಕಡೆ ತಿರುಗಿ ನೋಡ್ಬೇಕು ಅಂತಂದ್ರೆ ಖಂಡಿತ ಓಟ್ ನಾಸಿಗನ್ನೇ ತಿರುಗಿ ನೋಡೋದು. ಅದೇನು ಉತ್ಪೇಕ್ಷೆಗೆ ಹೇಳ್ತಕ್ಕಂಥದ್ದಲ್ಲ. ನಿಮ್ಮಲ್ಲಿ ಸಂಘಟನೆ ಐತೆ, ನೀವು ನನ್ಗೆ ಓಟ್ ಹಾಕ್ಸ್ತೀರಾ ಅಂದ್ರೆ ನೀವು ಹೇಳ್ದಂಗೆ ಕೇಳ್ತೀನಿ ನಾನು. ನಿಮ್ಮಲ್ಲಿ ಸಂಘಟನೆ ಇಲ್ಲ ಅಂದ್ರೆ ಯಾರು ಹೇಳ್ದಂಗೆ ಕೇಳಲ್ಲ. ಅದಕ್ಕೆ ನೀವು ಸಂಘಟಿತರಾಗಬೇಕು. ಯಾರು ಕೂಡ ಅರ್ಜಿ ಹಾಕೊಂಡು ಇಂಥ ಜಾತಿಯಲ್ಲಿ ಹುಟ್ಟಬೇಕು ಅಂತ ನಾವು ಯಾರು ಹುಟ್ಟಲ್ಲ. ಅನಿವಾರ್ಯವಾಗಿ ನಾವೆಲ್ಲ ಹುಟ್ಟುತ್ತೀವಿ. ಹುಟ್ಟಿದ ಮೇಲೆ ನಾವು ಹುಟ್ಟಂತ ಸಮಾಜವನ್ನ ಗೌರವಿಸ್ತಕ್ಕಂಥದ್ದು, ಆ ಸಮಾಜದ ಕೀರ್ತಿಯನ್ನ ನಮ್ಮ ನಡವಳಿಕೆಗಳಿಂದ ಹೆಚ್ಚು ಮಾಡ್ತಕ್ಕಂಥದ್ದು ನಮ್ಮೆಲ್ಲ ರಾಜ್ಯ ಕರ್ತವ್ಯ. ಯಾವುದು ದೊಡ್ಡ ಜಾತಿ ಕೀಳು ಜಾತಿ ಅಂತಿತ್ತು. ನಮ್ಮ ಇವರು ಚೌಡೇನವರು ಹೇಳ್ತಿದ್ರು, ಆ ಬಿಜ್ಜಳ ರಾಜನ ಅವರ ಸೇವಕರು ಬಂದು ಆ ಬಟ್ಟೆ ಒಗಿಬೇಕು ನಮ್ಮ ರಾಜಂದು ಅಂತ ಹೇಳಿ ಆ ಒಂದು ಇದ್ರೆಲ್ಲ ಗಲಾಟೆ ಮಾಡಿದ್ರು ಅಂತ ಹೇಳಿ. ಈಗ ಆ ಕಾಲ ಎಲ್ಲ ನಡೆಯಲ್ಲ, ಈಗ ಅವೆಲ್ಲ ನಡೆಯಲ್ಲ. ಲೇ ಅಂದ್ರೆ ಲೇ ಅಂತಾರೆ, ಮೊದ್ಲು ಲೇ ಅಂದ್ರೆ ಅಣ್ಣ ಅಂತಿದ್ರು. ಏನಣ್ಣ ನೋಡಿ ಈಗ ಲೇ ಅಂದ್ರೆ ಲೇ ಅಂತಾರೆ. ಆ ಕಾಲ ಬಂದ್ಬಿಟ್ಟೈತೆ ಇವಾಗ. ಯಾರು ಯಾರು ಕೊಡೋದಿಲ್ಲ, ಯಾರು ಗೌರವ ಕೊಡ್ತಾರೆ ಅವ್ರಿಗೆ ವಾಪಸ್ ಗೌರವ ಸಿಗ್ತದೆ. ಅಲ್ಲ ಅವಾಗ, ಈಗಂಗಿಲ್ಲ, ಈಗ ನಾವು ಒಂದಂಗಿಲ್ವಲ್ಲ. ರೀ ಚೌಡೇನವರೆಲ್ಲ ನೀವು ಸುತ್ತಿದ್ರ ಏ ನಡೆಯ ಹೋಗ್ತೀರಾ?
ಹಂಗೆ ಈಗ ಆ ಕಾಲ ಅದು ಬೇರೆ ಇತ್ತು, ಆದ್ರೆ ಈ ಶತಮಾನದಲ್ಲಿ ಅವೆಲ್ಲ ನಡೆಯೋದಿಲ್ಲ. ಗೌರವ ಕೊಟ್ರೆ ಮಾತ್ರ ಗೌರವ ವಾಪಸ್ ಸಿಗ್ತಕ್ಕಂಥದ್ದು. ಅದರಿಂದ ಎಲ್ರಿಗೂ ಕೂಡ ಗೌರವ, ಅವ್ರದ್ದೇ ಆದಂತ ಗೌರವಗಳಿದ್ದಾವೆ. ಅಂದ್ರೆ ನಾವು ಎಲ್ಲರೂ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದು ವಿಚಾರವನ್ನ ನಮಗ್ ಮದ್ದಟ್ಟು ಮಾಡ್ಕೊಂಡಿದೆ ಏನಂತಂದ್ರೆ, ನೀವು ನಮ್ಮ ಗುರುಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಯಾರ್ಯಾರ 10 ಎಕರೆ ಜಾಗ ಆಯ್ತಾ, 5 ಎಕರೆ ಜಾಗ ಆಯ್ತಾ ಅಂತ ಕೇಳಿದ್ರು. 5 ಎಕರೆ 10 ಎಕರೆ ಜಾಗ ಸಂಪಾದನೆ ಮಾಡ್ಬೋದು, ಅವೆಲ್ಲ ಬರ್ತವೆ ಹೋಯ್ತವೆ. ಆದ್ರೆ ವಿದ್ಯೆ ಅಂತಕ್ಕಂಥ ಸಂಪತ್ತು ಸಂಪಾದನೆ ಮಾಡಿದ್ಮೇಲೆ ಯಾರು ಕೂಡ ಕಿತ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಕೂಡ ನಾವು ಸಾಯೋವರೆಗೂ ನಮ್ದು ಯಾವ್ದಾದ್ರು ಒಂದು ಸಂಪತ್ತು ನಮ್ಮ ಜೊತೆ ಇರ್ತದೆ ಅಂತಂದ್ರೆ ಅದು ವಿದ್ಯಾ ಸಂಪತ್ತು. ಅದಕ್ಕೆ ಪ್ರತಿಯೊಬ್ಬರನ್ನು ಕೂಡ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತಕ್ಕಂಥದ್ದು ಉದ್ದೇಶ. ಆ ದಿಕ್ಕಿನಲ್ಲಿ ಸಮಾಜ ಕೆಲಸ ಮಾಡ್ತಾ ಇದೆ. ಅದರಿಂದ ಏನು ತಾವು ಹೈಯರ್ ಎಜುಕೇಶನ್ ಮಾಡ್ಬೇಕಾದ್ರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಏನಾದ್ರೂ ಕೂಡ ನಿಮಗೆ ವಿದ್ಯಾಭ್ಯಾಸದಲ್ಲಿ ಹಣಕಾಸಿನ ವಿಚಾರದಲ್ಲಿ ತೊಂದರೆ ಆದ್ರೆ ಈ ಬಾಲಕೃಷ್ಣ ನಿಮ್ ಜೊತೆ ಇರ್ತಾನೆ ಅಂತಕ್ಕಂಥದ್ದನ್ನ ದಯಮಾಡಿ ನಾವು ಅರ್ಥ ಮಾಡ್ಕೋಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾರ ಹೋಗೋ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಒಳ್ಳೊಳ್ಳೆ ಎಜುಕೇಶನ್ ಹೋಗ್ಬೇಕು ಅಂದಾಗ ಹಣಕಾಸಿನ ಕೊರತೆ ಆಯ್ತು ಅಂತಂದ್ರೆ ಖಂಡಿತ ಶಾಸಕನಾಗಿ ನಾನು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದು ನಿಮ್ ಜೊತೆ ಇರ್ತೇನೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಒಂದು ನಮ್ಮ ಸ್ನೇಹಿತ ಶಿವಕುಮಾರ್ ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಸಮಾಜವನ್ನ ಸಂಘಟನೆ ಮಾಡ್ತಕ್ಕಂಥ ಕೆಲಸ ಕೂಡ ಮಾಡ್ತಾ ಇದ್ದಾನೆ. ನಾನು ಶಾಸಕನಾದ್ಮೇಲೆ ನನ್ನ ಜೊತೆ ಬಂದಿಲ್ಲ ಶಿವಕುಮಾರ್. ನಾನು ಸೋತಿದ್ದಾಗ ನನ್ನ ಜೊತೆ ನಿಂತ ಒಬ್ಬ ವ್ಯಕ್ತಿ ಶಿವಕುಮಾರ್. ನನ್ನನ್ನ ಕರ್ಕೊಂಡೋಗಿ ಗಣೇಶ ಮೂರ್ತಿಗಳನ್ನ ಸಾರ್ವಜನಿಕವಾಗಿ ಕೊಡಿಸಿ ನನ್ನ ಜೊತೆ 2-3 ವರ್ಷ ನಾನು MLA ಆದ್ಮೇಲೆ ಕೊಟ್ರು ಅದನ್ನ ಗಣೇಶನ್ ಕೂಡ ಅಲ್ಲಿಗಂಟ ಕೊಡಿಸಿ ನಾನು MLA ಮಾಡಕಂತ ಉಚಿತವಾಗಿ ಗಣೇಶನ್ ಅವರೇ ಮಾಡ್ತಕ್ಕಂಥದ್ದು. ಗಣೇಶನ್ನ ಬೇರೆ ಕಡೆ ಕೊಂಡ್ಕೊಂಡು ಮಾಡ್ತಕ್ಕಂಥದ್ದಲ್ಲ, ಅವರೇ ಗಣೇಶನ್ನ ಮಾಡಿ ಆ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಗ್ರಾಮಗಳಲ್ಲೂ ಕೂಡ ಯುವಕರನ್ನ ಆಕರ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ರು. ಅದ್ರ ಜೊತೆಯಲ್ಲಿ ನನಗೆ ನಮ್ಮ ಸರ್ಕಾರದಲ್ಲಿ 2 ನಾಮಿನಿ ಕೇಳಿದ್ರು, ನೀನ್ ಇಬ್ಬರು ಹೆಸರು ಹೇಳು ಅಂತ ಕೇಳಿದ್ರು ನನ್ನ. ನಾನು ಒಂದ್ ಹೆಸರನ್ನ ಶಿವಕುಮಾರ್ ಅವರ ಹೆಸರನ್ನ ಹೇಳಿದ್ದೀನಿ. ಖಂಡಿತ ಅವರು ಬಹುಶಃ ಯಾವ್ದಾದ್ರು ಒಂದು ಉನ್ನತವಾದಂತಹ ಒಂದು ಸ್ಥಾನದಲ್ಲಿ ಇನ್ನೇನು ನಾಳೆ ನಾಳೆ ನಮ್ಮ ರವಿಕುಮಾರ್ ಅವರು ಹೇಳ್ಬೇಕು, ನೇಮಕ ಮಾಡ್ತಾರೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಕೂತು ನೇಮಕ ಮಾಡ್ತಾರೆ. ಅದರಲ್ಲಿ ಶಿವಕುಮಾರ್ ಅವರ ಹೆಸರು ಕೂಡ ಕೊಟ್ಟಿದ್ದೇನೆ. ಅವ್ರಿಗೆ ಹೇಳಿಲ್ಲ ನಾನು ಇದುವರೆಗೂ, ನಿನ್ನ ಹೆಸರು ಕೊಟ್ಟಿದ್ದೀನಿ ಕಣಪ್ಪ ಅಂತ. ರವಿಕುಮಾರ್ ಅವರ, ಶಿವಕುಮಾರ್ ಅವರ ಹೆಸರು ಕೂಡ ಅಲ್ಲಿ ಕೊಟ್ಟಿದ್ದೀನಿ. ಎರಡನೇ ಹೆಸರು ಕೇಳಿದ್ರು ನನ್ಗೆ, ಒಂದು ಧನಂಜಯ ನಾಯ್ಕ ಮತ್ತೆ ಇನ್ನೊಂದು ಶಿವಕುಮಾರ್ ಅವರ ಹೆಸರನ್ನು ನಾನು ಕೊಟ್ಟಿದ್ದೇನೆ. ನಾನು ಯಾರು ಮೇಲ್ಜಾತಿಯವರು ಕೊಡಿ ಅಂತ ಕೊಟ್ಟಿಲ್ಲ, ನಾನು ಯಾರೋ ವಕೀಲರು ಕೊಡಿ ಅಂತ ಕೊಟ್ಟಿಲ್ಲ, ನಾನು ಯಾರೋ ಲಿಂಗಾಯತರು ಕೊಡಿ ಅಂತ ಕೊಟ್ಟಿಲ್ಲ. ನನಗೂ ಕೂಡ ಅಭಿಮಾನ ಇದೆ, ಈ ಸಮಾಜ ನಮ್ಮನ್ನ ಕಾಪಾಡ್ತದೆ ಅಂತ ಹೇಳಿ. ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಖಂಡಿತ ಅವಕಾಶ ಬಂದಾಗ ಮಾಡ್ಕೊಡ್ತೀವಿ. ತಾಲೂಕ್ ಪಂಚಾಯತಿನಲ್ಲಿ ಗಿರಿಯಪ್ಪ ಅಂತ ಒಬ್ರು ದೊಡ್ಡ ಸೋಮನಹಳ್ಳಿ ಇರ್ತಕ್ಕಂಥ ವ್ಯಕ್ತಿನ ತಾಲೂಕ್ ಪಂಚಾಯತಿ ಮೆಂಬರ್ ಮಾಡಿ ತಾಲೂಕ್ ಪಂಚಾಯತಿ ಉಪಾಧ್ಯಕ್ಷರನ್ನು ಕೂಡ ನಾನು ಅವಾಗ ಬಿಜೆಪಿ ಮಾಡಿದ್ದೆ. ಅದನ್ನ ಅವ್ರನ್ನ ಮೆಂಬರ್ ಮಾಡಿ ಉಪಾಧ್ಯಕ್ಷರನ್ನು ಕೂಡ ಮಾಡಿದೆ ತಾಲೂಕ್ ಪಂಚಾಯತಿ ಗಿರಿಯಪ್ಪ ಅಂತ. ಅವರೆಲ್ಲ ನಿನ್ನೆ ಒಂದು ವರ್ಷದಲ್ಲಿ ತೀರ್ಕೊಂಡ್ರು ಅವರು.
ಗೋವಿಂದರಾಜು ನಮ್ಮ ಸೋದರ ಒಬ್ರು ಅವರು, ನಮ್ಮವರು ಗಿರಿಯಪ್ಪ ಅಂತ ಇದ್ರಲ್ಲ ಅವ್ರ ದೊಡ್ಡ ಸೋಮನಹಳ್ಳಿ ಅವರು, ಅವರು ಕೂಡ ತಾಲೂಕ್ ಪಂಚಾಯತಿ ಸದಸ್ಯರನ್ನಾಗಿ ಮಾಡಿ ಅವರ ಉಪಾಧ್ಯಕ್ಷರು ಕೂಡ ಮಾಡಿದೆ. ಅದೊಂದು ದೊಡ್ಡ ಸ್ಟೋರಿ, ಅವರು ಉಪಾಧ್ಯಕ್ಷರು ಮಾಡ್ಬೇಕಾರೆ ಅದೆಲ್ಲ ಈ ಕಥೆ ಹೇಳೋದ್ ಬೇಡ. ಆದ್ರೂ ಇವಾಗ ನಾವೆಲ್ಲ ನಿಮ್ ಜೊತೆ ಇರ್ತೇವೆ, ನೀವು ಸಂಘಟಿತರಾಗ್ಬೇಕು. ಯಾರೇ ಒಬ್ಬ ರಾಜಕಾರಣಿ ಆಗ್ಲಿ, ಯಾರೇ ಒಬ್ಬ ಗಣ್ಯ ವ್ಯಕ್ತಿ ಆಗ್ಲಿ ನಿಮ್ಗೆ ಎದುರ್ಕೋಬೇಕು ಅಂತಂದ್ರೆ ಸಂಘಟನೆ ಬಹಳ ಮುಖ್ಯ. ನೀವೆಲ್ಲ ಸಂಘ ಕಿತ್ತಾಡೋದ್ ಬಿಡಿ, ನಿಮ್ಗೆ ಸಮಾಜಕ್ಕೆ ಏನ್ ಆಗ್ಬೇಕು ಅಂತಕ್ಕಂಥದ್ದು ಅನೇಕ ವಿಚಾರಗಳು ನನ್ನ ಮುಂದೆ ನೀವು ಇಟ್ಟಿದ್ದೀರ. ನೀವು ಕೆಲವು ವಿಚಾರಗಳನ್ನ ಜಾಗ ಕೊಡಿಸ್ಬೇಕು. ನೀವು ಡೋಬಿನ ಅವ್ರು ನಮ್ಮ ರವಿಕುಮಾರ್ ಅವರು ಹೇಳಿದ್ರು, ಈಗ ಬಹಳ ಯಾವ ಸಮಾಜದವರು ಆ ಕೆಲಸ ಮಾಡ್ತಾ ಇಲ್ಲ. ಈಗ ನಮ್ಮ ಏನು ಸಾರಿ ಹೇಳೋ ಕಟಿಂಗ್ ಮಾಡ್ತಕ್ಕಂಥವ್ರು ಸಲೂನು, ಈಗ ಕ್ಷೌರಿಕ ಸಮಾಜ ಅವ್ರು ಆ ಕೆಲಸ ಮಾಡ್ತಾ ಇಲ್ಲ. ಈಗ ಎಲ್ಲ ಮೇಲ್ಜಾತಿಯವರೇ ಮಾಡಕ್ ಶುರು ಮಾಡ್ಬಿಟ್ಟಾರೆ ಈಗ ಕೆಲಸನ. ಯಾವ ಹೆಸರಿನಲ್ಲಿ ಸಲೂನ್ ಅಂತಕ್ಕಂಥ ಹೆಸರಿನಲ್ಲಿ ಮೇಲ್ಜಾತಿಯವರೇ ಮಾಡ್ತಾರೆ. ಹಂಗೆ ನಿಮ್ ಸಮಾಜದವರು ಇವಾಗ ಬಟ್ಟೆ ಒಗಿತಾರೆ ಕಡಿಮೆ ಅಂತ ಕಾಣಿಸ್ತದೆ. ಎಲ್ಲ ದೊಡ್ಡ ದೊಡ್ಡವರು ಬಂಡವಾಳ ಇರೋರು ಬಂದ್ಬಿಟ್ಟು ದೊಡ್ಡ ದೊಡ್ಡ ಬ್ಯಾಂಕ್ ಬಾಕ್ಸ್ ಆ ರೀತಿ ಮಾಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ಆದ್ರೂ ಕೂಡ ನಿಮ್ಮೆಲ್ಲರ ಜವಾಬ್ದಾರಿ ವಿದ್ಯಾವಂತರನ್ನಾಗಿ ಮಾಡ್ತಕ್ಕಂಥದ್ದು. ವಿದ್ಯಾವಂತರನ್ನಾಗಿ ಮಾಡಿದ್ರೆ ಅವರಿಗೆ ಬುದ್ಧಿ ಬರ್ತದೆ, ಈ ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದು ಅವ್ರು ಕೂಡ ತಿಳಿತದೆ. ಅಂತದ್ರಲ್ಲಿ ಇವತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನ ಬೆಂತರ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಶಿವಕುಮಾರ್ ಮತ್ತೆ ಅವ್ರ ತಂಡ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಒಂದು ವಿಶೇಷವಾದಂತಹ ಸಂದರ್ಭ. ಈ ಒಂದು ಪ್ರತಿಭೆಗೆ ಪುರಸ್ಕಾರಕ್ಕೆ ಅರ್ಹರಾಗಿರ್ತಕ್ಕಂಥ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನ ಸಲ್ಲಿಸಿ, ಎಲ್ಲರೂ ಕೂಡ ನಾನು ಕೇಳಿದ್ರು ರಾಮನಗರ ಬನ್ನಿ ಕಾರ್ಯಕ್ರಮಕ್ಕೆ, ನಾನು ಬರಲ್ಲ ಅಂದೆ. ರಾಮನಗರದಲ್ಲಿ ನಾನು ಯಾರು ಅಂತ ಕೇಳಲ್ಲಪ್ಪ, ನೀವು ಮಾಗಡಿಯಲ್ಲಿ ಮಾಡಿ, ನಿಮ್ ಕಾರ್ಯಕ್ರಮ ಮಾಗಡಿಯಲ್ಲಿ ಮಾಡಿ, ನಿಮ್ಮವ್ರೆಲ್ಲ ಮಾಗಡಿ ಕರ್ಕೊಂಡ್ ಬನ್ನಿ, ಮಾಗಡಿ ಕರ್ಕೊಂಡ್ಬಂದು ಮಾಗಡಿ ಕಾರ್ಯಕ್ರಮ ಯಶಸ್ವಿ ಮಾಡೋಣ, ನಾವು ರಾಮನಗರದಲ್ಲಿ ಮಾಡಲ್ಲ ಅಂತ ಹೇಳಿ ಶಿವಕುಮಾರ್ಗೆ ರಾಮನಗರ ಕರೆ ಮಾಡೋಣ, ನಾನು ಮಾಗಡಿಯಲ್ಲಿ ಮಾಡು, ನೀನ್ ಏನ್ ಹೇಳ್ತೀಯ ನಾನು ಮಾಡ್ತೀನಿ ಅಂತ ಹೇಳಿ ಎಲ್ಲರೂ ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ಕೂಡ ಮಾಗಡಿ ಬರ್ತಕ್ಕಂಥ ರೀತಿಯಲ್ಲಿ ನೋಡ್ಕೊಂತ ಹೇಳಿದ್ರೆ ಒಂದು ಉತ್ತಮವಾದಂತಹ ಕಾರ್ಯಕ್ರಮವನ್ನ ಇವತ್ತು ಮಾಡಿದ್ದಾರೆ. ಅದರಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ಮನೆ ಮನೆಗೆ ಮಾಚಿದೇವ ಅಂತಕ್ಕಂಥದ್ದನ್ನ ನಮ್ಮ ಪರಮ ಪೂಜ್ಯರು ಹೊರಟಿದ್ದಾರೆ. ಅದಕ್ಕೆ ನಾನು ಮತ್ತೊಮ್ಮೆ ಶುಭವನ್ನ ಹಾರೈಸಿ ನನಗೆ ಇಲ್ಲಿಗೆ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಬರ್ತಕ್ಕಂಥ ಪರಮ ಪೂಜ್ಯರಿಗೆ, ಹಿರಿಯರಿಗೆ, ನಮ್ಮ ಇವ್ರು ಏನಪ್ಪ ಮಾತಾಡಲ್ಲ ಅಂತ ರಘುವಣ್ಣ ಏನು ಮಾತಾಡಲಿಲ್ಲ, ನಾನು ಅದೇನೋ ಮಲ್ಲಪ್ಪ ಜಾಗ ಕೇಳಿದೆ ಅಂತ ಶಿವಕುಮಾರ್ ವಹಿಸಿ ಇನ್ನೊಂದು ತಿಂಗಳಲ್ಲಿ ನಿಮ್ಗೆ ಜಾಗ ಕೊಡಿಸ್ತೀನಿ ನಾನು. ನಮ್ಮ ಟೌನಲ್ಲೇ ಕೊಡಿಸ್ತೀನಿ, ಟೌನಲ್ಲೇ ಮಾಡಿ. ಇದರಿಂದ ಬಹಳಷ್ಟು ಜನ ಮಕ್ಕಳಿಗೆ ಅನುಕೂಲ ಆಗ್ಬೋದು. ಖಂಡಿತ ಶಿವಕುಮಾರ್ ಜವಾಬ್ದಾರಿ ತಗೊಂಡು ಸ್ವಲ್ಪ ಓಡಾಡಿದ್ರೆ ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ನನ್ನು ಇಲ್ಲಿ ಕರೆಸಿ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.